ಚಿತ್ತವಾದೆಯನ್ನು ನೀನು ಮಾಡಿರೋ ಎಲ್ಲ ತಾಯೇ. ಚಿತ್ತದಿಂದ ಇವನ ಬಿಡಲ
ಸೂರ್ಯ, ನೀನು ಯಾವತ್ತಿಗೂ ಬದಲಾಗುವುದಿಲ್ಲ. ನೀನು ಬದಲಾಗುವುದಿಲ್ಲ ಅಂತಾದ್ರೆ ನಿನಗೆ ಸರಿಯಾದ ಶಿಕ್ಷಣ ಕೊಡಬೇಕು. ನಿನಗೆ ಕೊಟ್ಟ ಶಿಕ್ಷೆ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಗಂಡು ಮಕ್ಕಳಿಗೆ ಅದು ಪಾಠ ಆಗಿರ್ಬೇಕು. ಇರುವಂತ ಗಂಡು ಮಕ್ಕಳು ಯಾವುದಾದ್ರೂ ಹೆಣ್ಣನ್ನ ಕೆಣಕುವುದಕ್ಕೆ ಹೋದ್ರೆ ಅಥವಾ ಅವರನ್ನ ಕೆಟ್ಟ ದೃಷ್ಟಿಯಿಂದ ಬಳಸ್ತಾರೆ ಅಂತಾದ್ರೆ ಆ ಕೆಲಸಕ್ಕೆ ಹೋಗುವ ಮೊದಲು ನಿನಗ ಕೊಟ್ಟ ಶಿಕ್ಷೆ ನೆನಪಾಗಬೇಕು. ಅಂತ ಶಿಕ್ಷಣ ಕೊಡ್ತೇನೆ, ಅಂತ ಶಿಕ್ಷಣ ಕೊಡ್ತೇನೆ. ಇದೋ ಅಮ್ಮ, ಯಾಕೆ ಹೀಗೆ ಮಾಡಿದ್ರಮ್ಮ?
ಅಯ್ಯೋ
ನನ್ನ ತಮ್ಮನನ್ನು ನಾನು ಕೊಲ್ತೇನೆ? ಇಲ್ಲ, ಅವ ನನ್ನ ಪ್ರೀತಿಯ ತಮ್ಮ. ಅವನಿಗೆ ಪಾಠವನ್ನು ಕಲಿಸಬೇಕು ಎನ್ನುವ ಕಾರಣಕ್ಕಾಗಿ ಅವನನ್ನು ಹೆದರಿಸುವುದಕ್ಕೆ ಕತ್ತಿಯನ್ನು ಮುಂದೆ ಮಾಡಿದೆ. ಆದ್ರೆ ಅದೇ ಕತ್ತಿಗೆ ನೀವು ಬಲಿಯಾದ್ರಿ ಅಲ್ಲ ಅಮ್ಮ. ಅಮ್ಮ, ಪ್ರಪಂಚದಲ್ಲಿ ನನ್ನಂತ ಕೆಟ್ಟ ಮಗ ಯಾರಿಗೂ ಹುಟ್ಟಬಾರದು. ನಾನು ಅಪರಾಧಿ ಅಮ್ಮ, ನಾನು ಅಪರಾಧಿ.
ಅಪರಾಧಿ ನಾನೆಂದು ಅಪರಾಧವೆಸಗಿದೆನು.
ಮಗನೇ,
ಅಪರಾಧಿ ನಾನೆಂದು ಅಪರಾಧವೆಸಗಿದೆನು, ಮೋಹಮಾಯದ ಬಲೆಗೆ ಸಿಲುಕಿ ನಾಯ ತುಂಬಿದ ನನವು ಯಮನ ಮಾಯಗೆ ಇಹುದು. ಬಲಿಯಾಯಿತು ಬಲಿಯಾಯಿತು ಎನ್ನುತ್ತಳಲಿದಳು.
ಮಕ್ಕಳೇ ಮಕ್ಕಳೇ, ನನ್ನ ಈ ದುಸ್ಥಿತಿಯನ್ನು ಕಂಡು ಯಾವ ಕಾಲಕ್ಕೂ ನೀವು ಮರಗಲೇಬಾರದು.
ಅಮ್ಮ,
ನನ್ನಂತ ಹೆಣ್ಣಿಗೆ ಸರಿಯಾದಂತ ಶಿಕ್ಷೆಯೇ ಆಯಿತು.
ಇಲ್ಲಮ್ಮ,
ಈ ಪ್ರಪಂಚದಲ್ಲಿ ತಾಯಿಯಾದವಳು ಸತ್ಯ. ಅಂತಹ ಸತ್ಯ ವಾಕ್ಯಕ್ಕೆ ಯಾವ ಕಾಲಕ್ಕೂ ನನ್ನ ಪಾಲಿಗೆ ಅರ್ಹ ಆಗುವುದಕ್ಕೆ ಸಾಧ್ಯತೆ ಇಲ್ಲ ಹೇಳು.
ಯಾಕಮ್ಮ?
ಒಳ್ಳೆ ಗಂಡನಿಗೆ ಹೆಂಡತಿ ನಾನು ಆಗ್ಲಿಲ್ಲ, ನನ್ನ ಮಗ ಸೂರ್ಯನಿಗೆ ಒಳ್ಳೆ ತಾಯಿ ನಾನಾಗ್ಲಿಲ್ಲ. ಸದಾ ಕಾಲವೂ ಅವನಿಗೆ ದುರ್ಬೋಧನೆಯನ್ನು ಮಾಡ್ತಾ ಇದ್ದಂತ ಕೆಟ್ಟ ತಾಯಿ ನಾನಿದ್ದೇನೆ. ಹಾಗಂತ ಕೆಟ್ಟ ತಾಯಿ ಪ್ರಪಂಚದಲ್ಲಿ ಉಳಿಯುವುದಕ್ಕೆ ಸಾಧ್ಯತೆ ಇಲ್ಲ ಕಂದ. ಆ ದೇವ ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ನಾನು ಸಂತೃಪ್ತಿಯಿಂದ ಪ್ರಾಣವನ್ನು ಬಿಡ್ತಾ ಇದ್ದೇನೆ ಕಂದ. ನನ್ನ ಮಗ ಸೂರ್ಯ ಯಾವ ಕಾಲವೂ ತಪ್ಪು ಮಾಡಿದವನಲ್ಲ, ಅವನು ಕ್ಷಮಿಸು ಕ್ಷಮಿಸು.
ತಮ್ಮ, ನೋಡಿದ್ಯಾ?
ಅಣ್ಣ.
ಒಂದು ರೀತಿಯಲ್ಲಿ ನಮ್ಮ ತಾಯಿಯ ಸಾವಿಗೆ ಪರೋಕ್ಷವಾಗಿ ನಾವೇ ಕಾರಣಕರ್ತರಾದೆವು.
ಖಂಡಿತವಾಗಿಯೂ ಹೌದು.
ಯಾರೇ ಆಗಲಿ ಸತ್ಯ ಧರ್ಮ ನ್ಯಾಯದಿಂದ ನಡಿಬೇಕು. ಧರ್ಮೋ ರಕ್ಷತಿ ರಕ್ಷಿತ ಎನ್ನುವ ಮಾತು ಹಾಗೆ. ಧರ್ಮದ ಮಾರ್ಗವಾಗಿ ಯಾರು ನಡೀತಾರೋ ಅಂತವರನ್ನ ಧರ್ಮ ಕಾಪಾಡ್ತದಂತೆ. ಅಧರ್ಮದ ಮಾರ್ಗದಲ್ಲಿ ಹೋಗುವವರಿಗೆ ಕೆಟ್ಟದಾಗ್ತದೆ ಎನ್ನುವುದಕ್ಕೆ ಇದೇ ನಿದರ್ಶನ ಸಾಕ್ಷಿಯಾಗಿದೆ. ತಮ್ಮ ನೋಡು, ಯಾರೇ ಆಗ್ಲಿ ತಾಯಿ ಆದವಳು ತನ್ನ ಮಗ ಉನ್ನತ ಸ್ಥಾನಕ್ಕೆ ಹೋಗಬೇಕು ಎನ್ನುವುದು ಅದು ತಪ್ಪಲ್ಲ.
ಅಣ್ಣ.
ಹಾಗಂತ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ಆದ್ರೆ ಇನ್ನೊಬ್ಬರನ್ನ ತುಳಿದು ನಾವು ಮೇಲೆ ಹೋಗ್ತೀವಿ ಅಂತ ಆದ್ರೆ ಅದು ಸರಿಯಾಗುವುದಿಲ್ಲ. ತಮ್ಮ, ಇಲ್ಲಿ ಈ ಪಟ್ಟವನ್ನ ಏರಿ ಬಂದವರು ನಮ್ಮ ಪೂರ್ವಜರು.
ಅಣ್ಣ.
ಇಲ್ಲಿಯವರೆಗೆ ಯಾರಿಗೂ ಅನ್ಯಾಯ ಮಾಡಿದವರಲ್ಲ, ನ್ಯಾಯದಿಂದ ಇದ್ದವರು.
ಹೌದು.
ಅದೇ ಪೀಠದಲ್ಲಿ ಕುಳಿತವರು ನಾವಿದ್ದೇವೆ. ನಾವು ಕೂಡ ನ್ಯಾಯದ ಮಾರ್ಗವಾಗಿ ನಡೀಬೇಕು. ಹಿಂದೆಲ್ಲ ಹೇಳ್ತಾ ಇದ್ದಾರೆ, ಅಣ್ಣ ತಮ್ಮಂದಿರು ಅಂತ ಹೇಳಿದ್ರೆ ರಾಮ ಲಕ್ಷ್ಮಣರ ಹಾಗೆ ಇರಬೇಕು ಎನ್ನುವ ಹಾಗೆ.
ಆಟ ಮುಗೀತ?
ಇನ್ನು ಮುಂದೆ ನಮ್ಮನ್ನ ನೋಡಿ ಎಲ್ಲ ಹೇಳಬೇಕು, ಅಣ್ಣ ತಮ್ಮಂದಿರು ಅಂತ ಹೇಳಿದ್ರೆ ಪ್ರದೀಪ ಸೂರ್ಯನ ಹಾಗೆ ಇರಬೇಕು.
ಆಯ್ತು, ಇವರು ಮಾತುಕತೆ ಮಂಗಳಾರತಿ ಬಿಡ್ತಾರೆ.
ನಿನ್ನ ಮಾತನ್ನ ನಾನು ಕೇಳಬೇಕು, ನನ್ನ ಮಾತನ್ನ ನೀನು ಕೇಳಬೇಕು.
ಇವ್ರಿಗೆ ಮಾತುಕತೆ ಆಯ್ತು ನೋಡ್ರೆ ಮಂಗಳಾರತಿ
ತಮ್ಮ, ಮಹಾರಾಜನಾಗಿ
ಅಣ್ಣ.
ಅದಕ್ಕೆ ಸುರೇಶನ್ ಫೋನ್ ಇದಿತ್ತ, ಫೋನ್ ಪೇ ಇತ್ತಾ?
ನಾನಿದ್ದೆ ಅಂತ ಆದ್ರೆ ಯುವರಾಜನಾಗಿ ನೀನು ಈ ರಾಜ್ಯವನ್ನ ನೋಡಬೇಕು.
ಅವ್ರ ಮೂಲೆ ಒಳಗಿತ್ತು.
ಸರಿ.
ಆದ್ರೆ ಒಂದು, ನಿನ್ನ ಅಣ್ಣನಾಗಿ ನಾನು ನಿನ್ನಲ್ಲಿ ಒಂದು ಬೇಡಿಕೊಳ್ತಾ ಇದ್ದೇನೆ.
ಏನು? ಏನಣ್ಣ ಅದು?
ದರ್ಪಣ ಬಾಳನ್ನ ಹಾಳು ಮಾಡಿದವ ನೀನು. ಒಂದು ಹೆಣ್ಣಿನ ಕಣ್ಣೀರು ಈ ನಾಡಿಗೆ ಬಿದ್ದಿತು ಅಂತ ಆದ್ರೆ ಆ ನಾಡಿಗೆ ಉಳಿಗಾಲ ಇಲ್ಲ. ಹಾಗಾಗಿ ದರ್ಪಣನ ಮದುವೆಯಾಗಿ ಅವಳಿಗೊಂದು ಬಾಳು ಕೊಡ್ಬೇಕು ತಮ್ಮ.
ಅಣ್ಣ, ನಿನ್ನಿಚ್ಛೆ ಹಾಗೆ.
ಹಾ.
ಆ ದರ್ಪಣನನ್ನು ನಾನು ವಿವಾಹ ಆಗ್ತೇನೆ.
ಹ್ಮ್ ಹ್ಮ್
ಅದಕ್ಕೂ ಮೊದಲು ಈ ನಾಡಿನ ಪಟ್ಟವನ್ನೇ ಏರಿದವ ನೀನು.
ಹಾ.
ಪಟ್ಟ ಏರುವ ಮುನ್ನ ಪಟ್ಟದರ್ಶಿಯನ್ನ ಕಟ್ಟಿಕೊಳ್ಳುವುದು ಶಿಷ್ಟಾಚಾರ ಅಲ್ಲವೇನು?
ನಿಜ.
ನೀನು ಮದುವೆಯಾದಂತಹ ಮರು ಗಳಿಗೆಯಲ್ಲಿಯೇ ಆ ದರ್ಪಣನನ್ನು ನಾನು ಮದುವೆ ಆಗ್ತೇನೆ, ಅವಳ ಬಾಳನ್ನು ಹಸನಾಗಿಸ್ತೇನೆ ಅಣ್ಣಯ್ಯ.
ತಮ್ಮ, ನಿನ್ನ ಮಾತಿನ ಪ್ರಕಾರ ಮಧುಗಿರಿಯ ಅರಸುಕುಮಾರಿಯಾದಂತ ಭವ್ಯಶ್ರೀಯನ್ನ ನಾನು ಮದುವೆ ಆಗ್ತೇನೆ.
ಅಣ್ಣ. ಸರಿ.
ಆದ್ರೆ ಒಂದು, ನಾವು ಈ ಕಾರ್ಯ ಆಗುವ ಮೊದಲು ತಾಯಿ ಅಂತ್ಯಕ್ರಿಯೆ ಆಗಬೇಕು.
ಏನು? ಖಂಡಿತ.
ತಾಯಿ ಹೇಳಿದ ಹಾಗೆ ನಾವೀರುವರು ಸಂತೋಷದಿಂದ ರಾಜ್ಯಭಾರ ಮಾಡಬೇಕು. ರಾಜ್ಯಭಾರ ಅಂತ ಹೇಳಿದ್ರೆ ಇನ್ನೊಂದು ಮಾತಿದೆಯಂತೆ, ರಾಮರಾಜ್ಯ ಎನ್ನುವ ಹಾಗೆ. ಆ ರಾಮ ರಾಜ್ಯದಲ್ಲಿ ನಾವು ನಡಿಬೇಕು. ಅದರ ಮಾರ್ಗದ ಮುಖೇನ ನಾವು ಹೋಗ್ತೇವೆ ಅಂತ ಆದ್ರೆ ನಮ್ಮ ಬದುಕಿನಲ್ಲಿ ರಾಮ ರಾಜ್ಯದ ರಾಮ ಕನಸನ್ನು ನಾವು ನನಸಾಗಿಸಬಹುದಂತೆ. ಅದೇ ರೀತಿಯಲ್ಲಿ ಬದುಕನ್ನು ಹಸನಾಗಿಸಿಕೊಳ್ಳಬಹುದಂತೆ. ಆ ಬದುಕು ಹಸನಾಗಲಿ ಎಂದು ಹೇಳುತ್ತಾ ಇಲ್ಲಿಗೆ ಬಂದವರಿಗೆ, ಈ ಕಥೆಯನ್ನ ನೋಡಿದವರಿಗೂ ಆಡಿದವರಿಗೂ ಮಾಡಿದವರಿಗೂ ನಮ್ಮ ಮೇಳದ ಅಧಿದೇವತೆಯಾದಂತಹ ಮಹಾಗಣಪತಿ ಸನ್ಮಂಗಲನ್ನುಂಟು ಮಾಡಲಿ ಅಂತ ಕತೆಗೊಂದು ಮಂಗಲಾಡೋಣ.
ಸರ್ವೇ ಜನೋ ಸುಖಿನೋ ಭವಂತು.